Hello friends, welcome to Kanamadi IAS and KAS Institute. ಈ ಒಂದು ಡಿಸ್ಕಷನ್ಗೆ ನಿಮಗೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಓಕೆ, ನಾನು ಇವತ್ತು ನಿಮ್ಮ ಮುಂದೆ ಪ್ರಮುಖವಾದಂಥ ಜಗತ್ತಿನ ವರದಿಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. 20 ಪ್ರಮುಖವಾದಂಥ ವರದಿಗಳನ್ನು ತೆಗೆದುಕೊಂಡು ಬಂದಿದ್ದೇನೆ ಫ್ರೆಂಡ್ಸ್. ಒಂದು ನಮ್ಮ ಹಂಬಲ್ ರಿಕ್ವೆಸ್ಟ್ ಅಂದರೆ ಏನು ಅಂದರೆ, ದಯವಿಟ್ಟು ಈ ವಿಡಿಯೋನ ನೀವಷ್ಟೇ ನೋಡೋದಲ್ಲ, ನಿಮ್ಮ ಎಲ್ಲ ಫ್ರೆಂಡ್ಸ್ ಒಂದಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸೊ ಮಾಡೋದನ್ನು ಮರಿಬೇಡಿ. ಆಮೇಲೆ 100 ಕ್ವಶನ್, ಓಕೆ, 100 ಕ್ವಶನ್ಗಳ ಒಂದು ಇವತ್ತು ಮಾದರಿ ಪರೀಕ್ಷೆ ಆಗಿದ್ದ ಎಕ್ಸಾಮ್ ಕ್ವಶನ್ ಅನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಆದರೆ ಇವತ್ತೇ ಮಾಡ್ತೀನಿ, ಇಲ್ಲ ನಾಳೆ ಮಾಡ್ತೀನಿ ಫ್ರೆಂಡ್ಸ್. ಸೊ ನಾಳೆ ಕೂಡ 100 ಎಕನಾಮಿಕ್ ಕ್ವಶನ್, ಓಕೆ, 100 ಅತಿ ಹೆಚ್ಚು ಬಾರಿ ಪುನರಾವೃತ್ತಿಯಾದ ಎಕನಾಮಿಕ್ಸ್ ಕ್ವಶನ್ಗಳನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. PSI ಆದಂಥ ಇರುವಂಥ ಅಭ್ಯರ್ಥಿಗಳು ಇನ್ನೂ ಹೆಚ್ಚು ಹೆಚ್ಚು ಎಸ್ಸೆಗಳನ್ನು ಅಪ್ಲೋಡ್ ಮಾಡ್ತೀನಿ. ಹೆಂಗೂ ನಿಮ್ಮ ಒಂದು ಎಕ್ಸಾಮ್ ಪೋಸ್ಟ್ಪೋನ್ ಆಗಿದೆ ಫ್ರೆಂಡ್ಸ್, ಇನ್ನೂ ಚೆನ್ನಾಗಿ ನಿಮಗೆ ಪ್ರಿಪ್ರೇಷನ್ ಮಾಡಲು ಒಂದು ಅಪಾರ್ಚುನಿಟಿ ಸಿಕ್ಕಿದೆ, ಅದನ್ನು ನೀವು ಉಪಯೋಗಿಸ್ಕೊಳ್ಬಹುದು ಫ್ರೆಂಡ್ಸ್. ಫಸ್ಟ್ ಒನ್, ಜಾಗತಿಕ ಸ್ಪರ್ಧಾತ್ಮಕ ವರದಿ, ಇದನ್ನ ಯಾರು ಬಿಡುಗಡೆ ಮಾಡ್ತಾರೆ ಅಂತ ನಿಮಗೆ ಪ್ರಶ್ನೆ ಇದೆ. ಸೊ ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಅವರು ಆನ್ಸರ್ ಮಾಡಬಹುದು friends. Who releases the global competitive reports? Okay, so global competitive reports or world competitive report ಎರಡು ಕೂಡ ಒಂದೇನೆ. ಸೊ ಇದನ್ನ ಬಿಡುಗಡೆ ಮಾಡುವಂಥದ್ದು ವಿಶ್ವ ಆರ್ಥಿಕ ವೇದಿಕೆ ಅಥವಾ World Economic Forum. World Economic Forum ಪ್ರತಿ ವರ್ಷನೂ ಕೂಡ ದಾವೋಸ್ದಲ್ಲಿ ಮೀಟಿಂಗ್ ಆಗುತ್ತೆ ಫ್ರೆಂಡ್ಸ್, ಜನವರಿಯಲ್ಲಿ. ಓಕೆ, ಈ ಒಂದು ಇದರಲ್ಲಿ 43ನೇ rank, 43rd, okay, rank Bharat India 43ನೇ ರ್ಯಾಂಕ್ನಲ್ಲಿ ಇದೆ friends. Okay, remember this fact. 2019ರ ಒಂದು ವರದಿ ಫ್ರೆಂಡ್ಸ್. 2020ರಲ್ಲಿ ಇದನ್ನೇ ಕಂಟಿನ್ಯೂ ಮಾಡ್ತೀನಿ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ. ಯಾಕಂದ್ರೆ ಕೋವಿಡ್-19 ಇಂದ ಸೊ ಎಲ್ಲ ಹಾಳಾಗಿದೆ ನೋಡಿ ಫ್ರೆಂಡ್ಸ್ 2020ರಲ್ಲಿ. ಇದರಲ್ಲಿ ಮೊದಲ ರ್ಯಾಂಕ್ ಪಡೆದಂತ ದೇಶ ಸಿಂಗಾಪುರ್. ಓಕೆ, ಸಿಂಗಾಪುರ್ ಇದರಲ್ಲಿ ಕಾಂಪಿಟೇಟಿವ್ ಅಲ್ಲಿ ಮೊದಲ ರ್ಯಾಂಕ್ ಪಡೆದಿದೆ ಫ್ರೆಂಡ್ಸ್. ಎರಡನೇ ರ್ಯಾಂಕು ಡೆನ್ಮಾರ್ಕ್ ಪಡೆದಿದೆ. ಆಮೇಲೆ ಮೂರನೇ ರ್ಯಾಂಕು ಸ್ವಿಟ್ಜರ್ಲ್ಯಾಂಡ್ ಪಡೆದಿದೆ ಫ್ರೆಂಡ್ಸ್. ಔಟ್ ಆಫ್ 141 ಕಂಟ್ರಿಯಲ್ಲಿ ಭಾರತದ್ದು 43ನೇ ರ್ಯಾಂಕ್ ಇದೆ. ಸೊ ಇದನ್ನ ನೆನಪಿಟ್ಕೊಳ್ಳಿ. ವೆರಿ ಇಂಪಾರ್ಟೆಂಟ್ is ಈ ರಿಪೋರ್ಟ್ನ ಯಾರು ಬಿಡುಗಡೆ ಮಾಡ್ತಾರೆ? FD ಅಲ್ಲಿ ನಿಮಗಿಂತ ಕ್ವಶನ್ ಕೇಳ್ತಾರೆ, PSI ಅಲ್ಲಿ ಕೂಡ ಕೇಳ್ತಾರೆ. ಓಕೆ, ವಿಶ್ವ ಆರ್ಥಿಕ ವೇದಿಕೆ ಅಥವಾ World Economic Forum is the right answer. Okay, next question, who releases the global gender gap report? ಯಾರು ಜಾಗತಿಕ ಲಿಂಗ ಅಂತರ ವರದಿಯನ್ನ ಬಿಡುಗಡೆ ಮಾಡ್ತಾರೆ ಅಂತ ನಿಮಗೆ ಪ್ರಶ್ನೆ ಇರೋದು friends. So global gender gap report 2020 is released by ಯಾರು ಅಂತ ಹೇಳಬೇಕು ಫ್ರೆಂಡ್ಸ್. ಸೊ ಇದನ್ನು ಕೂಡ ಓಕೆ, ಇದನ್ನು ಕೂಡ ರಿಲೀಸ್ ಮಾಡುವಂಥದ್ದು World Economic Forum friends. Okay, ವಿಶ್ವ ಆರ್ಥಿಕ ವೇದಿಕೆನೆ ಬಿಡುಗಡೆ ಮಾಡುತ್ತೆ. ಸೊ ಇಂಡಿಯಾದು ಈ ವರ್ಷದ ರ್ಯಾಂಕ್ 108 ಆಗಿದೆ ಫ್ರೆಂಡ್ಸ್, ಇಂಪಾರ್ಟೆಂಟ್ ನೆನಪಿಟ್ಕೊಳ್ಳಿ. ಸೊ ಅದು ಆದ್ಮೇಲೆ <clears throat> ನೋಡಿ, ಇದರಲ್ಲಿ ಫಿನ್ಲ್ಯಾಂಡ್, ಓಕೆ, ಫಿನ್ಲ್ಯಾಂಡ್ ದೇಶ ಮೊದಲ ರ್ಯಾಂಕ್ನಲ್ಲಿ ಇರೋದನ್ನ ಕಾಣ್ತೀವಿ. ಅದು ಆದ್ಮೇಲೆ 153 ದೇಶಗಳಲ್ಲಿ ಭಾರತದ್ದು 108ನೇ ಸ್ಥಾನದಲ್ಲಿ ಇದೆ friends. Okay, out of 153 countries ಭಾರತದ್ದು 108ನೇ ಸ್ಥಾನದಲ್ಲಿದೆ. ಇನ್ನು 2019ರಲ್ಲಿ ಇದರ ರ್ಯಾಂಕ್ನ ನೋಡಿದ್ರೆ 95th ಇತ್ತು ಫ್ರೆಂಡ್ಸ್. ಓಕೆ, ಈ ಸರ್ತಿ ಹೆಚ್ಚಿಗೆ ಹೋಗಿದೆ. 2019ರಲ್ಲಿ 95 ಇತ್ತು, ಬಟ್ ಈ ಸರ್ತಿ ಹೆಚ್ಚಿಗೆ ಹೋಗಿದೆ. 2019ರಲ್ಲಿ ಡೆನ್ಮಾರ್ಕ್ ಫಸ್ಟ್ ಇತ್ತು ಫ್ರೆಂಡ್ಸ್. ಓಕೆ, ಈ ಸರ್ತಿ ಫಿನ್ಲ್ಯಾಂಡ್ ಫಸ್ಟ್ ಬಂದಿದೆ. ಸೊ ನೀವು ಈ ಒಂದು ಏನು ಫ್ಯಾಕ್ಟ್ನ ಕೂಡ ನೆನಪಿನಲ್ಲಿ ಇಟ್ಕೋಬಹುದು ಫ್ರೆಂಡ್ಸ್. ನೆಕ್ಸ್ಟ್, ಜಾಗತಿಕ ಲಿಂಗ ಅಂತರ ವರದಿ 2020ರ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಪ್ರಶ್ನೆ ಇದೆ friends. Which one is correct one? Okay, global gender report 2020ರ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ಕರೆಕ್ಟ್ ಇದೆ? It has total 153 participants. Yes, ಈಗ ತಾನೇ ನಾನು ಹೇಳಿದೆ ಫ್ರೆಂಡ್ಸ್ ನಿಮಗೆ 153 ಪಾರ್ಟಿಸಿಪೆಂಟ್ ಇರ್ತಾರೆ ಅಂತ ಹೇಳ್ಬಿಟ್ಟು. ಆಮೇಲೆ India ranked 112. Okay, so is it correct? 2019ರಲ್ಲಿ ನನಗೆ ನನ್ನ ಹತ್ರ ಇನ್ಫಾರ್ಮೇಶನ್ ಇದ್ದಂಗೆ 108 ಅಂತ ಇತ್ತು, but Norway is the most gender neutral country ಅಂತ ಬಂದಿದೆ. No, it is not Norway, it is Finland friends. Okay, and Yemen is the least gender neutral country, ಇದು ಕೂಡ ಸರಿಯಾಗಿದೆ. ಸೊ I think ಈ ಒಂದು ರ್ಯಾಂಕ್ ಏನಿದೆಯೋ global gender, okay, global gender index ಅಲ್ಲಿ ಕರೆಕ್ಟ್ ಇದೆ. ಓಕೆ, 112 ಕರೆಕ್ಟ್ ಇದೆ. ಸೊ ಇದು ನಾರ್ವೆ ಅಲ್ಲ ಫ್ರೆಂಡ್ಸ್, ಫಿನ್ಲ್ಯಾಂಡ್. ಓಕೆ, ಸೊ ಆದ್ದರಿಂದ C is the right answer. ಯಾವುದು ತಪ್ಪಾಗಿದೆ ಅಂತ ನಿಮಗೆ ಪ್ರಶ್ನೆ ಇದೆ. ಓಕೆ, ಇದರೊಳಗೆ ಏನು ಕನ್ಫ್ಯೂಷನ್ ನ ಮಾಡ್ಕೋಬೇಡಿ. Next, first global gender index report 2006ರಲ್ಲಿ ಈ ವರದಿಯನ್ನ ಕೊಡಲು ವಿಶ್ವ ಆರ್ಥಿಕ ವೇದಿಕೆನೆ ಕೊಡ್ತದೆ. ಇದು ಶುರು ಮಾಡ್ತು. 2019ರಲ್ಲಿ ಇದನ್ನು ಪ್ರಕಟಿಸಲಾದಲ್ಲಿ 153 ದೇಶಗಳಿದಾವೆ. ಐರ್ಲೆಂಡ್ ಹೆಚ್ಚು ಲಿಂಗ ತಟಸ್ಥ ದೇಶವಾಗಿದ್ದರೆ ಯಮನ್, ಐರ್ಲೆಂಡ್ ನೋಡಿ ಫ್ರೆಂಡ್ಸ್, not Finland, ಸಾರಿ, ಒಂದು ರಾಂಗ್ ಇನ್ಫಾರ್ಮೇಶನ್ ಇಲ್ಲಿ ಆಗಿತ್ತು. Ireland is the right answer friends. So ದೇಶವಾಗಿದೆ ಯಮನ್ ಅತಿ ಕಡಿಮೆ ಜೆಂಡರ್ ನ್ಯೂಟ್ರಲ್ ಆಗಿದೆ. ಭಾರತದ ಶ್ರೇಯಾಂಕ 112 ಆಗಿದೆ ಫ್ರೆಂಡ್ಸ್. ಓಕೆ, ಸೊ ಇಲ್ಲಿ ಡೀಟೇಲ್ ಆಗೇ ಇದೆ, ನೀವು ಒಂದ್ಸರ್ತಿ ನೋಡಿದ್ರು ನಿಮಗೆ ಗೊತ್ತಾಗುತ್ತೆ. ಸೊ ಐರ್ಲೆಂಡ್ Is the country most neutral, not Finland. ನಾನು ಫಿನ್ಲ್ಯಾಂಡ್ ಅಂತ ಹೇಳಿದೆ. ಓಕೆ, ನೆಕ್ಸ್ಟ್, ಈ ಕೆಳಗಿನ ಯಾವ ವರದಿಯನ್ನ ವಿಶ್ವ ಆರ್ಥಿಕ ವೇದಿಕೆ ಪ್ರಕಟಿಸಿಲ್ಲ? ವರ್ಲ್ಡ್ ಎಕನಾಮಿಕ್ ಫೋರಂ ಈ ಕೆಳಗಿನ ಯಾವ ವರದಿಯನ್ನ ಪ್ರಕಟಿಸುವುದಿಲ್ಲ ಅಂತ ನಿಮಗೆ ಪ್ರಶ್ನೆ ಇದೆ ಫ್ರೆಂಡ್ಸ್. ಸೊ ನೋಡಿ, Global Risk Report, it is also presented by World Economic Forum. ಜಾಗತಿಕ ಅಪಾಯ ವರದಿ ಮಾಡುತ್ತೆ, ಮಾನವ ಬಂಡವಾಳ ವರದಿ ಮಾಡುತ್ತೆ, ಜಾಗತಿಕ ಲಿಂಗ ಅಂತರ ವರದಿ ಇದನ್ನ ಕೂಡ ಮಾಡುತ್ತೆ. ಬಟ್ ಮಾನವ ಅಭಿವೃದ್ಧಿ ಸೂಚ್ಯಂಕ HDI, okay, human development index ನ ಸೊ ವರ್ಲ್ಡ್ ಎಕನಾಮಿಕ್ ಫೋರಂ ಮಾಡೋದಿಲ್ಲ ಫ್ರೆಂಡ್ಸ್. ಸೊ ಆದ್ದರಿಂದ D is the right answer. ಇದನ್ನು ಕೂಡ ಯಾರು ವರದಿ ಮಾಡ್ತಾರೆ ಅಂತ ನಿಮಗೆ ಕ್ವಶನ್ ಬರುತ್ತೆ, please wait for it. Okay, next, ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನ ವಿಶ್ವ ಅಭಿವೃದ್ಧಿ ಕಾರ್ಯಕ್ರಮ UNDP. Okay, explanation ಹೇಳಬೇಕಾದ್ರೆ UNDP ಅವರು ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನ ಬಿಡುಗಡೆ ಮಾಡ್ತಾರೆ. India ranked 129th, important ನೋಡಿ. Okay, among 189 countries in 2019. Okay, 189 ದೇಶಗಳಲ್ಲಿ ಭಾರತದ ಶ್ರೇಯಾಂಕ 129 ಸ್ಥಾನದಲ್ಲಿದೆ ಫ್ರೆಂಡ್ಸ್ 2019. ಸೊ ಇದನ್ನ ಬಿಡುಗಡೆ ಮಾಡೋದು UNDP, ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಸೊ ಈ ಕೆಳಗಿನ ಯಾವ ವರದಿಯು ಸರಿಯಾಗಿ ಹೊಂದಾಣಿಕೆಯಾಗುವುದಿಲ್ಲ ಅಂತ ಪ್ರಶ್ನೆ ಇದೆ. ಸೊ ನೋಡಿ, ವಿಶ್ವ ಉದ್ಯೋಗ ಮತ್ತು ಸಾಮಾಜಿಕ ದೃಷ್ಟಿಕೋನ ಇದನ್ನ ಬಿಡುಗಡೆ ಮಾಡೋದು ILO, International Labour Organisation. So ಸರಿಯಾಗಿ ಇದೆ ಫ್ರೆಂಡ್ಸ್. ಜಾಗತಿಕ ಹಣಕಾಸು ಸ್ಥಿರತೆ ವರದಿ IMF, Global Financial Stability Report ಸರಿಯಾಗಿದೆ. ಜಾಗತಿಕ ಸ್ಪರ್ಧಾತ್ಮಕ ಸೂಚ್ಯಂಕ ವರ್ಲ್ಡ್ ಎಕನಾಮಿಕ್ ಫೋರಂ ಅಗೇನ್ ಸರಿಯಾಗಿದೆ. ಜಾಗತಿಕ ನಿರೀಕ್ಷೆಗಳ global economic prospect no, WTO ಬಿಡುಗಡೆ ಮಾಡೋದಿಲ್ಲ ಫ್ರೆಂಡ್ಸ್. ಓಕೆ, ಸೊ ಆದ್ದರಿಂದ ಡಿ ಏನಿದೆಯೋ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ friends. So D will be the right answer. ನಿಮಗೆ ವಿವರಣೆ ಹೇಳಬೇಕು ಅಂದ್ರೆ ಜಾಗತಿಕ ಆರ್ಥಿಕ ನಿರೀಕ್ಷೆಗಳ ವರದಿಯನ್ನ ವಿಶ್ವ ಬ್ಯಾಂಕ್ ಪ್ರಕಟಣೆ ಮಾಡ್ತದೆ friends. Okay, so World Bank ಬಿಡುಗಡೆ ಮಾಡ್ತದೆ ಈ ವರದಿಯನ್ನ. ವಿವಿಧ ಆರ್ಥಿಕತೆಗಳ GDP ಬೆಳವಣಿಗೆ ದರವನ್ನ ಇದು ಕುರಿತು ಹೇಳ್ತದೆ ಫ್ರೆಂಡ್ಸ್. ಓಕೆ, ಆದ್ದರಿಂದ ಇಂಪಾರ್ಟೆಂಟು, ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಮಾನವ ಅಭಿವೃದ್ಧಿ ಸೂಚ್ಯಾಂಕ ತಯಾರಿಕೆಯಲ್ಲಿ ಈ ಕೆಳಗಿನ ಯಾವ ನಿಯತಕಾಲಿಕೆಯನ್ನ ಬಳಸಲಾಗುವುದಿಲ್ಲ? ಓಕೆ, ಅಂದ್ರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಲ್ಲಿ ಈ ಕೆಳಗಿನ ಒಂದು ಮಾನದಂಡವನ್ನ ಬಳಸಲಾಗುವುದಿಲ್ಲ, ಅದು ಯಾವುದು ಅಂತ ನೋಡೋದಾದ್ರೆ life expectancy at birth rate ಬಳಸ್ತಾರೆ, ತಲಾ ಆದಾಯ ಬಳಸ್ತಾರೆ, ಶಿಕ್ಷಣ ಎಸ್, ಬಟ್ ಆದ್ರೆ ನೋಡಿ, ಸಿಕ್ಸ್ತ್ ಒನ್, ದೇಶದ ಪರಿಸರ ಸ್ಥಿತಿಯನ್ನ ತೆಗೆದುಕೊಳ್ತಾ ಇಲ್ಲ. ಬಹಳಷ್ಟು ಜನ ಹೇಳ್ತಿದ್ದಾರೆ ದೇಶದ ಪರಿಸರ ಸ್ಥಿತಿಯನ್ನ ತಗೊಂಡ್ಬಿಟ್ಟು ಈ ರಿಪೋರ್ಟ್ನ ಬಿಡುಗಡೆ ಮಾಡಬೇಕು ಅಂತ, ಬಟ್ ಆದ್ರೆ ಇದನ್ನ ತೆಗೆದುಕೊಳ್ತಾ ಇಲ್ಲ. Very very important. Okay, next ಏಳನೆಯ ಪ್ರಶ್ನೆ, ಮಾನವ ಅಭಿವೃದ್ಧಿ ಸೂಚ್ಯಂಕ HDI. So ಜೀವನ ಮಟ್ಟವನ್ನ ಇದು ನೋಡುತ್ತೆ, ಜೀವಿತ ಅವಧಿಯನ್ನ ನೋಡುತ್ತೆ ಮತ್ತು ಶಾಲಾ ಶಿಕ್ಷಣಕ್ಕಾಗಿ ಸೊ ತಲಾ ರಾಷ್ಟ್ರೀಯ ಆದಾಯವನ್ನ ಕೂಡ ಇದು ನೋಡುತ್ತೆ friends, as I earlier said. Next, ease of doing business 2020ರಲ್ಲಿ ಭಾರತೀಯ ಶ್ರೇಣಿ ಎಷ್ಟು? Ease of doing business report ಅಲ್ಲಿ ಭಾರತದ ರ್ಯಾಂಕ್ ಎಷ್ಟು ಅಂತ ಹೇಳಬೇಕು ಫ್ರೆಂಡ್ಸ್. ಈಸಿ ಆದಂತ ಪ್ರಶ್ನೆ ಇದೆ, ನಿಮಗೆ ಬಹಳಷ್ಟು ಜನಕ್ಕೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. I am expecting answers. ವಿಡಿಯೋನ ನೋಡ್ತಾ ಇರೋರೆಲ್ಲರೂ ಕೂಡ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ದಯವಿಟ್ಟು ಲೈಕ್ ಮಾಡಿ. ಸೊ ಈ ವರ್ಷ 63ನೇ ರ್ಯಾಂಕ್ ಬಂದಿದೆ friends. Ease of doing business report World Bank ಇದನ್ನ ಕೊಡುತ್ತೆ, ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್, ವಿಶ್ವ ಬ್ಯಾಂಕ್ ತನ್ನ ಇತ್ತೀಚಿನ ಡೂಯಿಂಗ್ ಆಫ್ ಬಿಸ್ನೆಸ್ ರಿಪೋರ್ಟ್ ಅಲ್ಲಿ 24ನೇ ಅಕ್ಟೋಬರ್ 2019ರಂದು 190 ದೇಶಗಳಲ್ಲಿ 63ನೇ ಸ್ಥಾನವನ್ನ ಭಾರತ ಪಡೆದಿದೆ ಫ್ರೆಂಡ್ಸ್. ಓಕೆ, ಸೊ ಇದನ್ನ ನೆನಪಿಟ್ಕೊಳ್ಳಿ, 190 ದೇಶಗಳಲ್ಲಿ 63ನೇ ಸ್ಥಾನ. ನೆಕ್ಸ್ಟ್, ಜಾಗತಿಕ ಸಾಮಾಜಿಕ ಚಲನಶೀಲತೆ ಸೂಚ್ಯಾಂಕ ವರದಿಯನ್ನು ಯಾರು ಪ್ರಕಟಿಸ್ತಾರೆ? ಗ್ಲೋಬಲ್ ಸೋಷಿಯಲ್ ಮೊಬಿಲಿಟಿ ಇಂಡೆಕ್ಸ್. ಇದು ಇಂಪಾರ್ಟೆಂಟು, ಯಾಕಂದ್ರೆ ತುಂಬಾನೇ ಲೇಬರ್ಸ್ಗಳ ಕ್ರೈಸಿಸ್ ಆಗಿತ್ತು ನಮ್ಮ ದೇಶದಲ್ಲಿ. ಸೊ ಜಾಗತಿಕ ಚಲನಶೀಲತೆ ಸೂಚ್ಯಾಂಕ ವರದಿ, ಸೊ ಇದನ್ನ ಪ್ರಕಟಿಸುವವರು ಸೊ that is ವಿಶ್ವ ಆರ್ಥಿಕ ವೇದಿಕೆ. Okay, World Economic Forum. So this is the right answer friends. Okay, next, ಯಾವ ಭಾರತೀಯ ರಾಜ್ಯವು ಇತ್ತೀಚೆಗೆ ಸೈಬರ್ ಸೇಫ್ ವಿಮನ್ ಪ್ರಕರಣಗಳನ್ನು ಪ್ರಾರಂಭಿಸಿದೆ ಅಂತ ಪ್ರಶ್ನೆ. ಸೈಬರ್ ಸೇಫ್ ವಿಮನ್, ಓಕೆ, ಮಹಿಳೆಯರಿಗೆ ಸೈಬರ್ ಸೇಫ್ ಅನ್ನುವಂಥ ಒಂದು ವರದಿಯನ್ನು ಪ್ರಕಟಿಸಿದೆ ಅಂತ ನಿಮಗೆ ಪ್ರಶ್ನೆ ಇದೆ. ಯಾವ ರಾಜ್ಯ ಮಾಡಿದೆ ಇದನ್ನ ಪ್ರಾರಂಭಿಸಿದೆ ಅಂತ. ವುಮನ್ಗೆ ಸೈಬರ್ ಸೆಕ್ಯೂರಿಟಿ ಪ್ರೊವೈಡ್ ಮಾಡುವ ಉದ್ದೇಶದಿಂದ ಇದನ್ನ ಪ್ರಾರಂಭ ಮಾಡ್ತದಂತ ರಾಜ್ಯ ಮಹಾರಾಷ್ಟ್ರ ಆಗಿದೆ ಫ್ರೆಂಡ್ಸ್. ಓಕೆ, ನೆನಪಲ್ಲಿ ಇಟ್ಕೊಳ್ಳಿ. ಸಾಮಾಜಿಕ ಸುಧಾರಕ ಮತ್ತು ಶಿಕ್ಷಣ ತಜ್ಞ ಸಾವಿತ್ರಿಬಾಯಿ ಫುಲೆಯವರ ಜನ್ಮದಿನ ಆಚರಣೆಯಂದು ಮಹಾರಾಷ್ಟ್ರ ಸರ್ಕಾರ ಇತ್ತೀಚೆಗೆ ಸೈಬರ್ ಸುರಕ್ಷತೆ ಮಹಿಳೆಯರ ಯೋಜನೆಯನ್ನು ಪ್ರಾರಂಭಿಸಿತು. ಈ ಉಪಕ್ರಮವನ್ನು ಸೈಬರ್ ಸುರಕ್ಷತೆಗೆ ಸಂಬಂಧಿಸಿದಂತೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಜಾಗೃತಿ ಶಿಬಿರಗಳನ್ನು ನಡೆಸಲಾಗ್ತಾ ಇದೆ. ಇಂಪಾರ್ಟೆಂಟ್. ನೆಕ್ಸ್ಟ್, ಭಾರತದಲ್ಲಿ ಮಹಿಳಾ ಉದ್ಯಮಶೀಲತೆ ಅವಳೊಂದಿಗೆ ಆರ್ಥಿಕತೆಯನ್ನು ಬಲಪಡಿಸುವುದು ಯಾವ ತಾಂತ್ರಿಕ ಕಂಪನಿ ಬಿಡುಗಡೆ ಮಾಡಿದ ವರದಿಯಾಗಿದೆ? ಇಂಗ್ಲಿಷಲ್ಲಿ ಓದ್ತೀನಿ ನೋಡಿ. Women entrepreneurship in India powering the economy with her is a report released by technological company.
ಯಾವ ಒಂದು ಕಂಪನಿ ಇದನ್ನ ರಿಲೀಸ್ ಮಾಡಿದೆ ಅಂತ ಪ್ರಶ್ನೆ, ಇಂಪಾರ್ಟೆಂಟ್ ಪ್ರಶ್ನೆ ಫ್ರೆಂಡ್ಸ್, ಒಂದ್ ಕಡೆ ಬರೆದಿಟ್ಕೊಳ್ಳಿ. ಇದನ್ನ ರಿಲೀಸ್ ಮಾಡಿದ್ದು ಗೂಗಲ್. ಓಕೆ, ಗೂಗಲ್ ಸರಿಯಾದಂತ ಉತ್ತರ. ನೆಕ್ಸ್ಟ್, ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಏಷ್ಯಾ ಮತ್ತು ಪೆಸಿಫಿಕ್ 2020 ಸುಸ್ಥಿರ ಆರ್ಥಿಕತೆ ಕಡೆಗೆ ಎಂಬ ವರದಿಯನ್ನ ಯಾವ ಜಾಗತಿಕ ಸಂಸ್ಥೆ ಬಿಡುಗಡೆ ಮಾಡಿದೆ ಅಂತ ಪ್ರಶ್ನೆ. Economic and Social Survey of Asia and Pacific towards a sustainable economy has been released by which global organisation? Okay, so ಇದು ಕೂಡ ಇಂಪಾರ್ಟೆಂಟ್ ಆದಂತ ಪ್ರಶ್ನೆ. ಇದನ್ನ ರಿಲೀಸ್ ಮಾಡೋದು, ಇಂಥ ರಿಪೋರ್ಟ್ಗಳನ್ನ ರಿಲೀಸ್ ಮಾಡೋದು ವಿಶ್ವಸಂಸ್ಥೆ ಫ್ರೆಂಡ್ಸ್. ಓಕೆ, ಸರಿಯಾದಂಥ ಉತ್ತರ United Nations. Next, Yale University ವಿಶ್ವವಿದ್ಯಾಲಯ ಬಿಡುಗಡೆ ಮಾಡಿದ ಪರಿಸರ ಕಾರ್ಯಕ್ಷಮತೆ ಸೂಚ್ಯಾಂಕದಲ್ಲಿ ಭಾರತದ ಶ್ರೇಣಿ ಯಾವುದು? Yale University is American university, ಅಮೆರಿಕದ ಒಂದು ವಿಶ್ವವಿದ್ಯಾಲಯ ಆಗಿದೆ ಫ್ರೆಂಡ್ಸ್. ಸೊ ಇವರ ಪ್ರಕಾರ ಭಾರತದ ಸೂಚ್ಯಾಂಕ, ಓಕೆ, ಈ ಸೂಚ್ಯಾಂಕದಲ್ಲಿ ಭಾರತದ ಶ್ರೇಣಿ ಸೊ 146 ಆಗಿದೆ ಫ್ರೆಂಡ್ಸ್. ಓಕೆ, ಪರಿಸರ ಕಾರ್ಯಕ್ಷಮತೆ ಎನ್ವೈರ್ನ್ಮೆಂಟ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ ಇವರು ರಿಲೀಸ್ ಮಾಡೋದರಲ್ಲಿ 146 ಇದರ ರ್ಯಾಂಕ್ ಆಗಿದೆ ಫ್ರೆಂಡ್ಸ್. ಸೊ ತ್ರೈವಾರ್ಷಿಕ ಒಂದು ಪರಿಸರ ಕಾರ್ಯಕ್ಷಮತೆ ರಿಪೋರ್ಟ್ 12ನೇ ಆವೃತ್ತಿ ಇದು ಆಗಿತ್ತು. ಸೊ 100ರಲ್ಲಿ 27.6 ಅಂಕಗಳೊಂದಿಗೆ ಭಾರತ 168ನೇ ರ್ಯಾಂಕ್ ಪಡೆದುಕೊಂಡಿದೆ. ಡೆನ್ಮಾರ್ಕ್ ಮೊದಲ ಸ್ಥಾನದಲ್ಲಿದೆ ಅಂತ ಇಲ್ಲೆಲ್ಲ ಇನ್ಫಾರ್ಮೇಶನ್ ಇದೆ ನೋಡಿ friends. Okay, so 100, okay, I think 12th question, sorry friends, 146 ಅಲ್ಲ 168. Okay, so 12th question 168 right answer. So ನಾನಿಲ್ಲಿ ಇವನ್ ಮಾರ್ಕ್ ಮಾಡಿದ್ದೆ ನೋಡಿ. ಓಕೆ, ಎಸ್, 168 ಅಂತ ಇಲ್ಲಿದೆ ನೋಡಿ, ಇದನ್ನ ನೀವು ನೋಡ್ಕೋಬಹುದು. Next, clean air counter online ಉಪಕರಣಗಳ ಪ್ರಕಾರ 2020ರ ಮೊದಲಾರ್ಧದಲ್ಲಿ ವಾಯು ಮಾಲಿನ್ಯದಿಂದಾಗಿ ಯಾವ ನಗರವು ಗರಿಷ್ಠ ನಷ್ಟವನ್ನು ಅನುಭವಿಸಿತು ಅಂತ. 2020ರಲ್ಲಿ ವಾಯು ಮಾಲಿನ್ಯದಿಂದ ಗರಿಷ್ಠ ನಷ್ಟವನ್ನ ಅನುಭವಿಸಿದ ನಗರ ಯಾವುದು ಅಂತ ಈ ನಿಮಗೆ ಪ್ರಶ್ನೆ ಕೇಳಲಾಗಿದೆ ಫ್ರೆಂಡ್ಸ್. ಸೊ ಇದಕ್ಕೆ ಸರಿಯಾದಂಥ ಉತ್ತರ ತುಂಬಾನೇ ಫೇಮಸ್ ಆದಂಥದ್ದು ವಾಯು ಮಾಲಿನ್ಯ ಅಂದ್ರೆ that is New Delhi. Okay, so ಜಗತ್ತಿನಲ್ಲೇ ಫೇಮಸ್ ಆಗಿದೆ ನೋಡಿ. ಎಸ್, ಸ್ಮಾರ್ಟ್ ಸಿಟಿ ಇಂಡೆಕ್ಸ್ 2020 ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ ಅಂತ ಪ್ರಶ್ನೆ, ನೇರವಾದಂಥ ಪ್ರಶ್ನೆ ಇದೆ ಫ್ರೆಂಡ್ಸ್. ಸೊ ಇದನ್ನ ಬಿಡುಗಡೆ ಮಾಡಿದ್ದು IMD, Indian Meteorological Department. Okay, smart city index ಇದನ್ನ ಬಿಡುಗಡೆ ಮಾಡಿತು. ನೆಕ್ಸ್ಟ್, ದೇಶದ 29 ರಾಜ್ಯಗಳಲ್ಲಿ ಉತ್ತಮ ರಕ್ತಹೀನತೆ ಮುಕ್ತ ಭಾರತ ಸೂಚಿಯನ್ನು ಹೊಂದಿದ ರಾಜ್ಯ ಯಾವುದು ಅಂದ್ರೆ ಇದರಲ್ಲಿ ಮೊದಲ ಸ್ಥಾನವನ್ನು ಹೊಂದಿದ್ದು. Which state has the best anaemia Mukt Bharat Index among 29 states in the country ಅಂತ ನಿಮಗೆ ಪ್ರಶ್ನೆ ಇದೆ ಫ್ರೆಂಡ್ಸ್. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಹರಿಯಾಣ ಫ್ರೆಂಡ್ಸ್. ಅನೇಮಿಯಾ ಮುಕ್ತ ಅಂದ್ರೆ ಬಹಳಷ್ಟು ಜನ ಅನೇಮಿಯಾ ಇಲ್ಲಿ ಇಲ್ಲ, ಯಾಕಂದ್ರೆ ಅವರು ಐರನ್ ಕಂಟೆಂಟ್ ಇರುವಂತ ವೀಟ್ ಇರುವಂತ ಫುಡ್ನ ತಿಂತಾರೆ. ಐರನ್ ಕಂಟೆಂಟ್ ಇಲ್ಲದೆ ಇರುವಾಗ ಅನೇಮಿಯಾ ಬರುತ್ತೆ. Most of the South Indian woman ಇದರಿಂದ ಸಫರ್ ಆಗ್ತಿದ್ದಾರೆ ಫ್ರೆಂಡ್ಸ್. ನೆಕ್ಸ್ಟ್, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಆಹಾರ ಬೆಲೆ ಸೂಚ್ಯಾಂಕವನ್ನ ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? ಆಹಾರ ಬೆಲೆ ಸೂಚ್ಯಾಂಕ, ಓಕೆ, ಇದನ್ನ ಬಿಡುಗಡೆ ಮಾಡಿದಂತ ಸಂಸ್ಥೆ ಯಾವುದು ಅಂತ ಕೇಳಿದರೆ, ಸೊ ಇದಕ್ಕೆ Food and Agriculture Organisation, B is the right answer friends. Food and Agriculture Organisation, okay, important. Next, ಈ ಕೆಳಗಿನಲ್ಲಿ ಯಾವುದು UNOಗೆ ಸಂಬಂಧಿಸಿಲ್ಲ? Which of the following is not associated with United Nations Organisation ಅಂತ ನಿಮಗೆ ಪ್ರಶ್ನೆ ಇದೆ. ಸೊ ನೋಡಿ, India International Labour Organisation ILO ಸಂಬಂಧಿಸಿದೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ಓಕೆ, ಇದು ಕೂಡ ಸಂಬಂಧಿಸಿದೆ. ಇದರಲ್ಲಿ ಸ್ಟ್ರೇಟ್ ಅವೇ ನೀವು ತೆಗಿಬಹುದು, ASEAN is a different, ASEAN 10 countries ಇರೋದು. Okay, so right answer is C. Yes, Guru and Siddamma ಅವರು ಆನ್ಸರ್ ಮಾಡಿದ್ದಾರೆ. ನೆಕ್ಸ್ಟ್, ಓಕೆ, ಆಗ್ನೇಯ ಏಷ್ಯಾ ರಾಷ್ಟ್ರಗಳು ಸಂಘ ಇದಕ್ಕೆ ಸಂಬಂಧಿಸಿದ್ದು ಇಲ್ಲ friends. Next 18th question, UN, okay, the chairmanship of UN Security Council rotates among the council members. Important ಪ್ರಶ್ನೆ. UN United Nations ಇದೆ ಅಲ್ವಾ, ಅಥವಾ ವಿಶ್ವಸಂಸ್ಥೆ, ಓಕೆ, ಸೆಕ್ಯೂರಿಟಿ ಕೌನ್ಸಿಲ್ ಅಧ್ಯಕ್ಷತೆ ಕೌನ್ಸಿಲ್ ಸದಸ್ಯರಲ್ಲಿ ಅಧ್ಯಕ್ಷತೆ ಎಷ್ಟು ಟೈಮಿಗೆ, ಓಕೆ, ಎಷ್ಟು ಸಮಯಕ್ಕೆ ತಿರುಗ್ತಾ ಇರುತ್ತೆ, ಅಂದ್ರೆ ಒಬ್ಬರದಾಗಿಂದ ಒಬ್ಬರಿಗೆ ಚೇಂಜ್ ಆಗ್ತಾ ಇರುತ್ತೆ ಅಂತ ನಿಮಗೆ ಪ್ರಶ್ನೆ ಇದೆ. ಈ ಕ್ವಶನ್ ಅನ್ನ ನೆನಪಲ್ಲಿ ಇಟ್ಕೊಳ್ಳಿ. ಓಕೆ, ಸೊ ಇದು ಪ್ರತಿ, ಓಕೆ, ಸೊ ಪ್ರತಿ ಒಂದು ತಿಂಗಳಿಗೆ ಅಂತ ನಾನು ಓದಿದ್ದೆ, ಬಟ್ ಆದ್ರೆ ಪ್ರತಿ ತಿಂಗಳಿಗೆ, ಓಕೆ, ಪ್ರತಿ ತಿಂಗಳಿಗೆ ಇದು ತಿರುಗುತ್ತೆ ನೋಡಿ ಫ್ರೆಂಡ್ಸ್. ಹಂಗೇನಾದ್ರೂ ತಪ್ಪಾಗಿದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ. ಪ್ರತಿ ತಿಂಗಳಿಗೆ ಇದು ಚೇಂಜ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಸೊ ರಿಮೆಂಬರ್ this, ಪ್ರತಿ ತಿಂಗಳು. ನೆಕ್ಸ್ಟ್, ನೋಡಿ, ಪ್ರತಿ ತಿಂಗಳಿಗೆ ಕರೆಕ್ಟ್ ಆಗಿದೆ. ಅಧ್ಯಕ್ಷತೆಯು ಅವರ ಇಂಗ್ಲಿಷ್ ಹೆಸರನ್ನು ಆಧರಿಸಿ ಮಾಸಿಕ ಆಧಾರದ ಮೇಲೆ ಎಲ್ಲ ಸದಸ್ಯರನ್ನ ವರ್ಣಮಾಲೆಯಿಂದ ತಿರುಗ್ತಾ ಇರುತ್ತೆ. ಓಕೆ, ಒಂದು ತಿಂಗಳಿಗೆ ಒಂದೊಂದು ಸರ್ತಿ ಚೇಂಜ್ ಆಗುತ್ತೆ. ಮಾನವ ಹಕ್ಕುಗಳ ಕುರಿತಾದ ಮೊದಲ ವಿಶ್ವ ಸಮ್ಮೇಳನಕ್ಕೆ ಭಾರತೀಯ ನಿಯೋಗ ನೇತೃತ್ವ ವಹಿಸಿದ್ದು ಯಾರು ಅಂತ ನಿಮಗೆ ಪ್ರಶ್ನೆ ಇದೆ. ಮೊದಲ ಬಾರಿಗೆ Indian delegation to the first World Conference on Human Rights was led by, ಅದನ್ನ ಹೋಗಿದ್ದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇದ್ದಾಗ friends. Remember, it is important. Next 20ನೇ ಪ್ರಶ್ನೆ, ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ತುಂಬಾನೇ ಜಮ್ಮು ಕಾಶ್ಮೀರದಲ್ಲಿ ಇದು ವರ್ಕ್ನ ಮಾಡಿದೆ. ಈ ಕೆಳಗಿನ ಯಾವ ಕ್ಷೇತ್ರಗಳಿಗೆ ಸಂಬಂಧಿಸಿದಂತ ಪ್ರಶ್ನೆ, ಇಂಪಾರ್ಟೆಂಟ್ ಆದಂತ ಪ್ರಶ್ನೆ friends. So Amnesty International, remember this. ಈ ಕ್ವಶನ್ ಅನ್ನ ಕೇಳುವಂತ ಎಲ್ಲ ಚಾನ್ಸಸ್ ಇರುತ್ತೆ. ಓಕೆ, ಸೊ ಇದಕ್ಕೆ ಸರಿಯಾದಂತ ಉತ್ತರ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ವರ್ಕ್ ಮಾಡ್ತಾ ಇರೋದು ಮಾನವ ಹಕ್ಕುಗಳನ್ನ ಕುರಿತು. ಎಸ್, ಸಿದ್ದಮ್ಮ ಅಂಡ್ ಗುರು ಆನ್ಸರ್ ಮಾಡಿದಿರಾ. Thank you so much for participating friends. ದಯವಿಟ್ಟು ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ ಒಂದಿಗೂ ಕೂಡ ಶೇರ್ ಮಾಡಿ. ಇವತ್ತು ನಡೆದಂತ ಮಾದರಿ ಪರೀಕ್ಷೆಯ 100 ಕ್ವಶನ್ ಅನ್ನು ಕೂಡ ನಾನು ಇವತ್ತಾದ್ರೆ ಇವತ್ತು, ಇಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇನ್ಫಾರ್ಮ್ ಮಾಡ್ತೀನಿ, ದಯವಿಟ್ಟು ಅದಕ್ಕೆ ಜಾಯಿನ್ ಆಗಿ. ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಕೂಡ ಮರಿಬೇಡಿ friends. Okay, we need your support. We are giving you information each and everything which is important for competitive exam. Okay.